Hello friends, welcome back to my YouTube channel. ನನ್ನ ಸೋದ್ರ ಮಾವನ ಮಗಳು ಮದುವೆ ಫಿಕ್ಸ್ ಆಗಿದೆ. ಒಂದೇ ತಿಂಗಳಲ್ಲಿ ಮದುವೆ ಮತ್ತು Engagement ಎರಡೂ ಇರೋದ್ರಿಂದ Shopping ಮಾಡಬೇಕು ಅಂತ ಹೇಳಿ ನಾವು ಬೆಂಗಳೂರು ಚಿಕ್ಕಪೇಟೆಗೆ ಬಂದಿದ್ದೀವಿ. sudarshan silksಗೆ ಬಂದಿದ್ದೀವಿ. Shopping ಮಾಡ್ತಾ ಇದ್ದೀವಿ. ಬಟ್ಟೆಗಳೆಲ್ಲ ನೋಡ್ತಾ ಇರ್ಬೋದು. ಇದೆಲ್ಲ ಸೆಲೆಕ್ಟ್ ಮಾಡಿರುವಂಥ ಬಟ್ಟೆಗಳು ಟ್ರಯಲ್ ನೋಡಿಸಿ ತೊಗೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿ ತೊಗೊಂಡಿದ್ದೀವಿ. ಸೊ ಯಾವ್ದು ಚೆನ್ನಾಗಿ ಕಾಣ್ತಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬಾ ರಿಸ್ಕ್ ಅಂತ ಅನಿಸುತ್ತೆ ಒಂದು ತಿಂಗಳಲ್ಲೇ ಮದುವೆ ಅಂತ ಹೇಳಿದ್ರೆ. ತುಂಬಾ ಕೆಲಸ ಜಾಸ್ತಿನೇ ಇರುತ್ತೆ ನಮಗಂತೂ. Engagementಗೂ ಮತ್ತು ಮದುವೆಗೂ ಟ್ವೆಂಟಿ ಡೇಸ್ ಅಷ್ಟೇ ಡಿಫ್ರೆನ್ಸ್ ಇರೋದು. ಅದನ್ನೆಲ್ಲ Shopping ಮುಗಿಸಿ ನಾವೀಗ ಮನೆಗೆ ಹೋಗ್ತಾ ಇದ್ದೀವಿ. ಟೋಟಲ್ ಆಗಿ ತ್ರೀ ಡೇಸ್ Shopping ಮಾಡಿದ್ವಿ. ನನ್ನ ಮಗನ ಮತ್ತು ಮಗಳನ್ನ ಮನೇಲೇ ಬಿಟ್ಟಿದ್ವಿ. ಕೆಳಗಡೆ ನಾವು ಬಂದಿದ್ದ ನೋಡ್ದ ಅವನು. ಸೊ ನಾವು ಆಟೋದಲ್ಲಿ ಬಂದ್ವಿ. ನೋಡಿದ ತಕ್ಷಣ ಅಮ್ಮ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ತ್ರೀ ಡೇಸಲ್ಲಿ ನಾವು ಫುಲ್ Shopping ಮಾಡಿದ್ದೀವಿ. Shopping ಮಾಡೋದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಚಿಕ್ಕಪೇಟೆಲ್ಲಂತೂ ನಿಜವಾಗ್ಲೂ ತುಂಬಾ ರಶ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಸೊ ನಾವು Shopping ಮಾಡಬೇಕು, ಫುಲ್ ಕಾನ್ಸಂಟ್ರೇಷನ್ ಆ ಕಡೆನೇ ಇದ್ದಿದ್ದರಿಂದ ನಾನು ಯಾವುದೂ ಕೂಡ ವ್ಲಾಗ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಸೊ ಮನೆಗೆ ಬಂದಿದ ತಕ್ಷಣ ಮನೇಲಿ ಎಲ್ಲರೂ Shopping ಮಾಡಿ ಸೀರೆಗಳನ್ನೆಲ್ಲ ತೆಗೆದು ನೋಡ್ತಿದ್ದಾರೆ. ನಮ್ಮ ಅಜ್ಜಿ ಮತ್ತು ಅಂಕಲ್ ಎಲ್ಲರಿಗೂ ತೋರಿಸ್ತಾ ಇದ್ವಿ ನಾವು. ಎಲ್ಲರೂ ಸೀರೆಗಳನ್ನ ಇಷ್ಟಪಟ್ಟರು. ಪ್ರತೀಕ್ಷಾ, ಪ್ರೀತು, ಅಜ್ಜಿ, ಅಂಕಲ್ ಎಲ್ಲ ಮನೇಲೇ ಇದ್ದರು. ನಾವುಗಳೆಲ್ಲ ಹೋಗಿ Shopping ಮಾಡಿದ್ವಿ. ನನ್ನ ಮಗಳಿಗಂತೂ ಫುಲ್ ಕನ್ಫ್ಯೂಷನು, ಯಾವ ಸೀರೆ ಚೆನ್ನಾಗಿದೆ ಸೆಲೆಕ್ಟ್ ಮಾಡು ಅಂದರೆ ಎಲ್ಲನೂ ತೊಗೊಂಡು ತೊಗೊಂಡು ನೋಡ್ಕೊಂಡು ಕೂತಿದ್ದಾಳೆ. ಆ್ಯಂಡ್ ಅವ್ರ ತಾತಂಗೂ ಕೂಡ ತೋರಿಸ್ತಾ ಇದ್ದಾಳೆ ಒನ್ ಬೈ ಒನ್ನು ನೋಡಿ ಅಂತ. ಸೊ ನಿಜವಾಗ್ಲೂ ಚೆನ್ನಾಗಿತ್ತು, ಖುಷಿ ಆಗುತ್ತೆ, ತುಂಬಾ ಖುಷಿ ಆಯಿತು ನನಗಂತೂ. ನನ್ನ ಮ ತಮ್ಮನ ಮದುವೆಲಂತೂ ನಾನು Shopping ಎಲ್ಲೂ ಹೋಗೋಕ್ಕೆ ಆಗಲಿಲ್ಲ, ಅವಾಗ ಕ್ಯಾರಿಯಿಂಗ್ ಇದೆ. ಸೊ ನಾನೆಲ್ಲ ಮಿಸ್ ಮಾಡಿಕೊಂಡೆ. ನನ್ನ ಮದುವೆ ಟೈಮಲ್ಲಿ ಕಂಚಿಗೆ ಹೋಗಿದ್ವಿ, ಒಂಥರ ತುಂಬ ಚೆನ್ನಾಗಿತ್ತು ಫೀಲಿಂಗ್ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ಮದುವೆ ನಾವು ಮದುವೆ ಆಗ್ತಿದ್ವಿ, ಸ್ಯಾರಿ ಎಲ್ಲ ಶಾಪ್ ಮಾಡ್ತಿದ್ವಿ ಅಂದರೆ ಖುಷಿ ಆಗುತ್ತೆ. ಅದೇ ಥರ ಸಿಂಧುಗೂ ಕೂಡ ಒಳ್ಳೆ ಎಕ್ಸ್ಪೀರಿಯೆನ್ಸ್, ಒಳ್ಳೆ ಖುಷಿ ಸಿಕ್ತು ಅಂತ ಅನಿಸುತ್ತೆ. ಅವಳು ಇದೇ ಇದೇ ಫಸ್ಟ್ ಟೈಮ್ ನಮ್ಮ ಜೊತೆ ಎಲ್ಲ Shopping ಎಲ್ಲ ಬಂದಿದ್ದು. ಸೊ ಎಲ್ಲರೂ ತೊಗೊಂಡು ಬಂದಮೇಲೆ ಮನೆಯಲ್ಲಿ ಎಲ್ಲನೂ ಕೂಡ ಓಪನ್ ಮಾಡಿದ್ವಿ. ಇದ್ರ ಜೊತೆ ಫ್ಯಾನ್ಸಿ ಸ್ಯಾರಿಗಳನ್ನೂ ಕೂಡ ನಾವು ತೊಗೊಂಡಿದ್ದೀವಿ. ಅದನ್ನೆಲ್ಲ ಸಪ್ರೇಟ್ ವ್ಲಾಗ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ನಾನು ಯಾವುದು ಸ್ಯಾರಿಗಳನ್ನ ತೊಗೊಂಡಿಲ್ಲ, ಬರೀ ಫ್ಯಾನ್ಸಿ ಸ್ಯಾರಿಗಳು ಮತ್ತು ಆ ಥರ ತೊಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನನ್ನ ಮದುವೆ ಟೈಮಲ್ಲಿ ಒಂದೇ ಸಲ ಹಾಕಿರೋದು, ಸೊ ಅದನ್ನೇ ಹಾಕೊಳ್ಳೋಣ ಅಂತ ಹೇಳಿ ನಾವು ತ್ರೀ ಡೇಸ್ ಬೆಂಗಳೂರಲ್ಲಿ Shopping ಮಾಡಿದ್ದು. Shopping ಮಾಡಿ ನೆಕ್ಸ್ಟ್ ಡೇಗೆ ನೈಟ್ ಮನೆಗೆ ಬಂದ್ವಿ. ಬೆಳಗ್ಗೆನೇ ಟೈಲರ್ನೆಲ್ಲ ಮನೆಗೆ ಕರೆಸಿದ್ವಿ. ಸೊ ಇದಿಷ್ಟು ನಾವು Shopping ಮಾಡಿರುವಂಥ ಸೀರೆಗಳು. ನೋಡಿ ಯಾವ್ದು ಚೆನ್ನಾಗಿದೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಏಕೆಂದರೆ ತುಂಬ ಕಡಿಮೆ ಟೈಮ್ ಇರೋದ್ರಿಂದ ನಾವು ಟೈಲರ್ನ ಇಮಿಡಿಯೇಟಾಗಿ ಮನೆಗೆ ಕರ್ಸ್ಕೊಂಡ್ವಿ. ಟೈಲರ್ ಯಾವಾಗಲೂ ಅಷ್ಟೇ ನಮ್ಮ ಮನೆಗೆ ಬಂದು ಬಟ್ಟೆ ಸೀರೆ ಏನೇ ಇದ್ರೂ ತೊಗೊಂಡು ಹೋಗ್ತಾರೆ. ಸೊ ಇಲ್ಲೂ ಅಷ್ಟೇ ನಾವು ಡಿಸೈನ್ಸು ಮತ್ತು ಎಲ್ಲನೂ ಕೂಡ ಮೊಬೈಲಲ್ಲಿ ಇಟ್ಟು ಫೋಟೋ ಎಲ್ಲ ತೆಗೆದು ಅವರು ಕೊಡ್ತಾಯಿದ್ವಿ. ಒಂದು ಟ್ವೆಂಟಿ ಡೇಸಲ್ಲೇ ಬೇಕು ಅಂತ ಹೇಳಿದ್ವಿ, ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಮನೇಲಿ ಎಲ್ಲರೂ ಇದ್ದಾರೆ. ಅದ್ರ ಜೊತೆ ನಮ್ಮ ರಕ್ಷಿತಾನೂ ಕೂಡ ಅವಳ ಸ್ಯಾರಿ ಎಲ್ಲ ಕೊಡ್ತಿದ್ದಾಳೆ ಸ್ಟಿಚ್ ಮಾಡೋದಕ್ಕೆ. ಏಕೆಂದರೆ ತುಂಬ ಕಡಿಮೆ ಟೈಮ್ ಇರೋದ್ರಿಂದ ಬೇಗ ಬೇಗ ಸ್ಟಿಚ್ ಆಗಲಿ ಅಂತ ಹೇಳಿ ನಾವು ಫುಲ್ಲು ಯಾವ ಸೀರೆಗೆ ಯಾವ ಥರ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕು ಅಂತ ಹೇಳಿ ಬ್ಯುಸಿ ಇದ್ದರೆ ನಮ್ಮ ಮನೇಲಿ ಇಬ್ಬರು ತರಲೆಗಳಿದ್ದಾರೆ, ನನ್ನ ಮಗ ಮತ್ತು ನನ್ನ ತಮ್ಮನ ಮಗಳು. ಅವರಂತೂ ಫುಲ್ ತರಲೆ ಮಾಡ್ತಿದ್ರು. ಇಬ್ಬರೂ ಕೂಡ ಗದ್ರಿ ಕೂಡ್ಸಿದ್ದೀವಿ, ನೋಡ್ತಾ ಇರ್ಬೋದು ನೀವು.
ಹಾಗೆ ನಾನು ಮದುವೆ ಟೈಮಲ್ಲಿ ಸಾಧ್ಯ ಆದಷ್ಟು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ವ್ಲಾಗ್ ಮಾಡೋದಕ್ಕೆ. ಸೊ ನೋಡೋಣ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅವರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ.